C B S E board ಎಕ್ಸಾಮ್ಗೆ ಸಂಬಂಧಿಸಿದಂತೆ ಇವಾಗೊಂದು ಮಹತ್ವದ ಒಂದು ಅಪ್ಡೇಟ್ ಅನ್ನ ನೀಡಿದೆ. ಇದೊಂದು ಇಂಪಾರ್ಟೆಂಟ್ ಕ್ಲಾರಿಟಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ C B S E class tenth ಹಾಗೆಯೇ ಕ್ಲಾಸ್ ಟ್ವೆಲ್ತ್ ಎರಡೂ ಪರೀಕ್ಷೆಗಳು ಸಹ ಆರಂಭವಾಗಿದೆ. C B S E class tenth exam February ಹದಿನೇಳರಿಂದ March ಹದಿನೆಂಟರವರೆಗೆ ನಡೀತಾ ಇದೆ. ಹಾಗೆಯೇ ಕ್ಲಾಸ್ ಟ್ವೆಲ್ತ್ ಎಕ್ಸಾಮು ಫೆಬ್ರವರಿ ಹದಿನೇಳರಿಂದ ಏಪ್ರಿಲ್ ನಾಲ್ಕರವರೆಗೆ ನಡೆಯುತ್ತೆ. ಇಂತಹ ಸಂದರ್ಭದಲ್ಲಿ ಒಂದು ಪ್ರಮುಖವಾದಂತಹ ಒಂದು ಸಂಶಯಗಳು ಪೋಷಕರಿಗೆ ಹಾಗೆ ವಿದ್ಯಾರ್ಥಿಗಳಿಗೆ ಕಾಡಲಿಕ್ಕೆ ಆರಂಭವಾಗಿತ್ತು. ಅದಕ್ಕೆ Central Board of Secondary Education, ಕೇಂದ್ರ ಪ್ರೌಢಶಿಕ್ಷಣ ಮಂಡಳಿ ಅದೇನೇ ಒಂದು ಸ್ಪಷ್ಟನೆ ನೀಡಲಿ ಅಂತೇಳಿ ಹಲವು ಹಲವು ಪೋಷಕರು ಒಂದು ಮನವಿಯನ್ನು ಸಲ್ಲಿಸಿದ್ರು. ಅದಕ್ಕೆ ಇವಾಗ ಸಿ ಬಿ ಎಸ್ ಸಿ ಒಂದು ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಸಿ ಬಿ ಎಸ್ ಸಿ ಪ್ರಮುಖವಾಗಿ ಎರಡು ಬೋರ್ಡ್ ಎಕ್ಸಾಮ್ಗಳನ್ನ, ಪಬ್ಲಿಕ್ ಎಕ್ಸಾಮ್ಗಳನ್ನ ನಡೆಸುತ್ತೆ, class tenth ಹಾಗೆ ಟ್ವೆಲ್ತ್ ಎರಡಕ್ಕೂ ಸಹ. ಸೊ ಇವಾಗ ಪೋಷಕರಲ್ಲಿ ಏನ್ ಸಂಶಯ ಕಾಡಿತು ಅಂತ ಹೇಳಿದ್ರೆ, ಇನ್ ಕೇಸ್ ಮೊದಲ ಎಕ್ಸಾಮ್ ಬರೀಲಿಲ್ಲ ಅಂದ್ರೂ ಸಹ ಎರಡನೇ ಎಕ್ಸಾಮ್ ಬರೀಬೋದಾ ಅನ್ನುವಂತಹ ಒಂದು ಸಂಶಯ ಪೋಷಕರಿಗೆ ಇತ್ತು. ಅದಕ್ಕೋಸ್ಕರ ಇವಾಗ ಮನವಿಗಳನ್ನ ಒಂದು ಸ್ವೀಕರಿಸಿದಂತಹ ಸಿ ಬಿ ಎಸ್ ಸಿ ಅದ್ರ ಬಗ್ಗೆ ಕ್ಲಾರಿಟಿನ ನೀಡಿಬಿಟ್ಟಿದೆ. ಇನ್ ಏನ್ ಕ್ಲಾರಿಟಿ ನೀಡಿದೆ ಅಂತ ಹೇಳಿದ್ರೆ, ಪ್ರಮುಖವಾಗಿ ಕೇಳಿಸ್ಕೊಳ್ಳಿ ಪೋಷಕರು ಹಾಗೆ ವಿದ್ಯಾರ್ಥಿಗಳು ಎಲ್ಲರೂ ಸಹ ಕೇಳಿಸ್ಕೊಳ್ಬೇಕಾದಂತಹ ಒಂದು ಪ್ರಮುಖ ಮಾಹಿತಿ ಇದು. ಇನ್ ಕೇಸ್ ನೀವು ಮೊದಲ ಪರೀಕ್ಷೆಯನ್ನ ಬರೀಲಿಲ್ಲ ಅಂತ ಹೇಳಿದ್ರೆ, ಬೋರ್ಡ್ ಎಕ್ಸಾಮ್ನ ಮೊದಲ ಪರೀಕ್ಷೆಯನ್ನ ಬರೀಲಿಲ್ಲ ಅಂತ ಹೇಳಿದ್ರೆ ನೀವು ಎರಡನೇ ಪರೀಕ್ಷೆಯನ್ನ ಬರೀಲಿಕ್ಕೆ ಅವಕಾಶ ಇಲ್ಲ. ಮೊದಲ ಪರೀಕ್ಷೆಯಲ್ಲಿ ಒಂದು ಮೂರಕ್ಕಿಂತ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ವಿಷಯಗಳನ್ನ ಪರೀಕ್ಷೆಯನ್ನ ಬರೆದು, ಮ್ಯಾಥ್ಸು, ಸೈನ್ಸು, ಸೋಷಿಯಲ್ ಸೈನ್ಸು ಹಾಗೆಯೇ ಭಾಷಾ ವಿಷಯಗಳನ್ನ ನೀವು ಪರೀಕ್ಷೆ ಬರ್ ಬರ್ದಿದ್ರೆ ನೀವು ಮೊದಲ ಪರೀಕ್ಷೆಯಲ್ಲಿ, ಎರಡನೇ ಪರೀಕ್ಷೆಯಲ್ಲಿ ನೀವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ ಅಂಕಗಳನ್ನ ಯಾವ್ದಾದ್ರು ವಿಷಯಗಳ ಅಂಕಗಳನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ನೀವು ಮತ್ತೆ ಬೇಕಾದ್ರೆ ಈ C B S C second ಎಕ್ಸಾಮ್ನ ಬರಿಬೋದು, ಪಬ್ಲಿಕ್ ಎಕ್ಸಾಮ್ನ ಬರಿಬೋದು. ಇನ್ ಕೇಸ್ ನೀವು ಮೊದಲ ಪರೀಕ್ಷೆಯನ್ನ ಬರೆದಿಲ್ಲ ಅಂತ ಹೇಳಿದ್ರೆ ನೀವು ಎರಡನೇ ಪರೀಕ್ಷೆಯನ್ನ ಬರೀಲಿಕ್ಕೆ ಅರ್ಹರಲ್ಲ. ಅವಾಗ ಏನ್ ಮಾಡ್ಬೇಕು ಅಂದ್ರೆ, ನೀವು ನೀವು ಪುನರಾವರ್ತಿತ ಅಭ್ಯರ್ಥಿಗಳಾಗಿ ನೀವು ಮುಂದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳರ ಫೆಬ್ರವರಿನಲ್ಲಿ ನೀವು ಮತ್ತೆ ಪರೀಕ್ಷೆಯನ್ನ ಬರಿಬೇಕಾಗಿರುತ್ತೆ. ಎರಡನೇ ಪರೀಕ್ಷೆಯನ್ನ ಬರೀಲಿಕ್ಕೆ ಅವಕಾಶ ನೀಡಲ್ಲ ಅಂತೇಳಿ ಒಂದು ಕ್ಲಾರಿಟಿನ ನೀಡಿದೆ. ಹಾಗೇನೆ ಇನ್ನು ಇನ್ ಕೇಸ್ ನೀವು ಯಾವ್ದಾದ್ರು ಒಂದು ಎಲ್ಲ ಪರೀಕ್ಷೆಗಳನ್ನ ಬರ್ದಿರ್ತೀರಾ ಅಂತ ಇಟ್ಕೊಳ್ಳಿ ಮೊದಲ ಪರೀಕ್ಷೆಯಲ್ಲಿ. ಇನ್ ಕೇಸ್ ನೀವು ಯಾವ್ದಾದ್ರು ಪರೀಕ್ಷೆಯಲ್ಲಿ ನೀವು ಅನುತ್ತೀರ್ಣರಾದ್ರೆ, ಅಂದ್ರೆ ಫೇಲ್ ಆದ್ರೆ, ಮತ್ತೆ ಎರಡನೇ ಪರೀಕ್ಷೆಯಲ್ಲಿ ನೀವು ಅನುತ್ತೀರ್ಣ ಅಭ್ಯರ್ಥಿಗಳಾಗಿ ಒಂದು ಭಾಗವಹಿಸಿ ನೀವು ಎರಡನೇ ಪರೀಕ್ಷೆಯನ್ನ ಬರೀಬೋದು. ಯಾವುದೆಲ್ಲ ಪರೀಕ್ಷೆ, ಯಾವುದೆಲ್ಲ ವಿಷಯಗಳು ಫೇಲ್ ಆಗಿರುತ್ತೆ ಆ ಒಂದು ವಿಷಯಗಳಿಗೆ ನೀವು ಪರೀಕ್ಷೆಯನ್ನ ಬರೆದು ನೀವು ಉತ್ತೀರ್ಣರ ಉತ್ತೀರ್ಣತೆಯನ್ನ ಪಡಿಬೋದು. ಅದ್ರ ಜೊತೆಗೆ ಕೆಲವು ಕ್ಲಾರಿಟಿಗಳನ್ನ ನೀಡಿದೆ. ಯಾವುದೇ ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುವಂತಹ ಒಂದು ಪತ್ರಿಕೆ ಸೋರಿಕೆ ಆಗಿದೆ, ಪೇಪರ್ ಲೀಕ್ ಆಗಿದೆ, ಆ ಪೇಪರ್ ಲೀಕ್ ಆಗಿದೆ ಅಂತೇಳಿ ಸುಳ್ಳು ಸುದ್ದಿಗಳು ಹಬ್ಬಿಡುತ್ತೆ ಈ ಈ ಸಂದರ್ಭದಲ್ಲಿ. ಆದ್ರಿಂದ ಈ ಬಗ್ಗೆ ಯಾರು ಸಹ ಪೋಷಕರು ತಲೆ ಕೆಡಿಸ್ಕೋಬೇಡಿ, ಹಾಗೆಯೇ ವಿದ್ಯಾರ್ಥಿಗಳು ಸಹ ತಲೆ ಕೆಡಿಸ್ಕೋಬೇಡಿ.
ಸೊ ಇದ್ರ ಬಗ್ಗೆ ಶಾಲಾ ಆ, ಮಂಡಳಿಗಳು ಸಹ, ಒಂದು ಶಿಕ್ಷಣ ಸಂಸ್ಥೆಗಳು ಸಹ ಎಚ್ಚರಿಕೆ ವಹಿಸಬೇಕು ಅಂತೇಳಿ ಒಂದು ಆ, ಪ್ರಮುಖವಾದ ಮಾಹಿತಿಯನ್ನ ನೀಡಿದೆ. ಇನ್ನು karnataka ದಲ್ಲಿ Karnataka state board S S L C exam ಪರೀಕ್ಷೆ ಮೂರಿದೆ. ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಅಂತಿದೆ. ಆ ಪರೀಕ್ಷೆಗಳು ಬಂದು ಮಾರ್ಚ್ ಹದಿನೆಂಟರಿಂದ, ಅದರಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಎರಡರವರೆಗೆ ನಡೀತಿದೆ. ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದು ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಹದಿನೇ ಹದಿನೇಳರವರೆಗೆ ಮಾರ್ಚ್ ಹದಿನೇಳರವರೆಗೆ ನಡೀತಾ ಇದೆ. ಸೊ ಯಾವುದೇ ವಿದ್ಯಾರ್ಥಿಗಳು ಸಹ ನೀವು ಫೋಕಸ್ ಮಾಡಬೇಕಾಗಿರೋದು ನಿಮ್ಮ ಕ್ರಿಯೆಗೆ, ಅಂದರೆ ನಿಮ್ಮ ಆ್ಯಕ್ಷನ್ ಏನಾಗಿರಬೇಕು, ಪರೀಕ್ಷೆ ಬರೀಲು ಬರೆಯೋದ್ರ ಕಡೆ ನೀವು ಪ್ರಿಪೇರ್ ಪ್ರಿಪೇರ್ ಆಗಬೇಕಾಗಿರೋದು. ರಿಸಲ್ಟ್ ಏನು ಬರುತ್ತೆ ಅಂತಲ್ಲ, ನಾನು ಏನು ಬರಿಬೇಕು ಅನ್ನೋದ್ರ ಬಗ್ಗೆ, ಏನು ಬರಿಬೇಕು ಅನ್ನೋದ್ರ ಬಗ್ಗೆ, ಎಷ್ಟು ಓದಬೇಕು ಅನ್ನೋದ್ರ. ಅಂದ ಹಾಗೆ ಕೇಂದ್ರ ಪ್ರೌಢಶಿಕ್ಷಣ ಮಂಡಳಿ C B S E ಈ ಒಂದು ಪಬ್ಲಿಕ್ ಪರೀಕ್ಷೆಗಳನ್ನು ವರ್ಷಕ್ಕೆ ಎರಡು ಪಬ್ಲಿಕ್ ಪರೀಕ್ಷೆಗಳನ್ನು ಮಾಡುವಂತಹ ನಿಯಮಗಳನ್ನು, ಒಂದು ಪದ್ಧತಿಯನ್ನು ಟ್ವೆಂಟಿ ಟ್ವೆಂಟಿ ಎರಡು ಸಾವಿರದ ಇಪ್ಪತ್ತರ N E P national education policy ಅಂಡರ್ನಲ್ಲಿ ಒಂದು ಪದ್ಧತಿಯ ಪ್ರಕಾರ ತಂದಿರೋದು ಈ ಒಂದು ಬದಲಾವಣೆಯನ್ನು ಅನ್ನೋದು ಸಹ ನಿಮಗೆ ನೆನಪಿರಲಿ. ಸೊ ಇದಿಷ್ಟು ಆ, ಈ ವಿಡಿಯೋದ ಒಂದು ಮಾಹಿತಿಯಾಗಿತ್ತು. ಆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಶಿಕ್ಷಣ ಮತ್ತು ಉದ್ಯೋಗ ಮಾಹಿತಿಯೊಂದಿಗೆ ಬರ್ತೀನಿ. ನೀವಿನ್ನು ನಮ್ಮ ಚಾನಲ್ Namma Gurukulaನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡುವಂತಹ ವಿಡಿಯೋಗಳಿಗೆ ಸಂಶಯಗಳು ಏನಾದ್ರು ಡೌಟ್ಸ್ ಇದ್ದರೆ ಪರಿ ಪ್ರಶ್ನೆಗಳನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋ ಮೂಲಕ ಕೇಳ್ಬೋದು. ಧನ್ಯವಾದಗಳು. ಬಾಯ್ ಬಾಯ್.